ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನು Savita Sadashiv Gasti. ಇವತ್ತು ಏನು ಮಾಡಾತನಂದ್ರೆ ರೀ, ಅಲಸಂದಿ ಕಾಳಿನ fried rice ಮಾಡಿ ತೋರಿಸ್ತೀನಿ ನೋಡಿರಿ. ಒಂದು ಕಪ್ ಕುಸಿದು ತೊಗೊಂಡೇನು, ಅನ್ನ ತೊಗೊಂಡೇನು. ಅದಕ್ಕೆ ಅಲಸಂದಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಶುಂಠಿ, ಟೊಮಾಟೆ, ಹಸಿಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಉಳ್ಳಾಗಡ್ಡಿ, ಇದು ಹೂವು, ಉಳ್ಳಾಗಡ್ಡಿ ಹೂವು ತಪ್ಲ. ಈಗ ಇದನ್ನು ಮಿಕ್ಸರ್ಗೆ ಹಾಕೊಂಡು ಮಸಾಲೆ ರೆಡಿ ಮಾಡ್ಕೊಳ್ಳೋಣ ರೀ. ಟಮಾಟೆ ಹಾಕಾತೇನು, ಶುಂಠಿ, ಪುದೀನ ಸೊಪ್ಪು ಹಾಕಿದ್ದೇನೆ ರೀ. ಮಸ್ತಾಗಿರ್ತೈತೆ ರೀ ಇದು, ಚಲೋ ಆಕೈತೆ ರೀ. ಕರಿಬೇವು ಹಾಕಿದ್ದೇನೆ ರೀ. ಕೊತ್ತಂಬರಿ ಒಂದು ಸ್ವಲ್ಪ ಹಾಕೊಂಡನು, ಬೆಳ್ಳುಳ್ಳಿ, ಮೆಣ್ಸಿನ್ಕಾಳು ಹಾಕತ್ತೇನೆ ರೀ ನಾಲ್ಕು, ಲವಂಗ ಒಂದು ನಾಲ್ಕು, ಜೀರಿಗೆ ಒಂದು ಚಮಚೆ. ನೀರು ಹಾಕಿ ರುಬ್ಕೋಬೇಕು ರೀ. ಈಗ ಇದು ರುಬ್ಕೊಂಡೇನು ನೋಡ್ರಿ ಹಿಂಗೆ. ಈಗ ಎಣ್ಣೆ ಹಾಕತ್ತೇನೆ ರೀ ಕಡಾವಿಗ್ಯಾಗ. ಎರಡು ಚಮಚ ಎಣ್ಣೆ ಹಾಕೋಬೇಕು ರೀ. ಜೀರಿಗೆ ಒಂದು ಚಮಚ ಹಾಕತ್ತೇನೆ ರೀ. ಸಾಸ್ವೆ ಒಂದು ಚಮಚ, ಚಕ್ಕೆ ಒಂದು ಎರಡು ಸಲ. ಅದು ಸಿಡಿಯಾತ ನೋಡ್ರಿ ಜೀರಿಗೆ. ಹಿಂಗೆ ಹಾಕತ್ತೇನೆ ರೀ. ಒಂದು ಸ್ವಲ್ಪ ಹಾಕೋಬೇಕು ರೀ ಹಿಂಗೆ. ಕಾಳು, ಅಲಸಂದಿ ಕಾಳು ಹಾಕಿ ಮಾಡೋದ್ರಿಂದ ಆರೋಗ್ಯಕ್ಕೂ ಚಲೋ ಇರ್ತಾವೆ ರೀ. ಮಕ್ಕಳು, ದೊಡ್ಡವ್ರು ಎಲ್ಲರೂ ತಿನ್ಬೋದು ರೀ. ಉಳ್ಳಾಗಡ್ಡಿ ಹಾಕತ್ತೀನಿ ನೋಡಿರಿ. ಕೆಂಪು ಅನ್ನಂಗೆ ಕರಿಬೇಕು ರೀ ಈಗ ಉಳ್ಳಾಗಡ್ಡಿ. ಹಸಿ ಮೆಣಸಿನ್ಕಾಯಿ ಹಾಕೀನಿ ರೀ. ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿನಿ ಹಸಿ ಮೆಣಸಿನ್ಕಾಯಿ, ಕರಿಬೇವು. ಈಗ ಇದನ್ನು ಹಂಗೆ ಫ್ರೈ ಮಾಡ್ಕೋಬೇಕು ರೀ. ಸ್ವಲ್ಪ ಕೆಂಪು ಬಣ್ಣ ಬರೋ ಮಟ್ಟ ಕರಿಬೇಕು ರೀ. ಆಮೇಲೆ ಮಸಾಲೆ ಹಾಕೋಬೇಕು. ಅದ್ರಾಗ ಎಲ್ಲ ಫ್ರೈ ಆಕೈತ್ರಿ ಅದು. ಒಂದು ಚಮಚೆ ಖಾರದ ಪುಡಿ ಹಾಕತ್ತೀನಿ ರೀ. ಒಂದು ಸ್ವಲ್ಪ ಅರಿಶಿನ ಹಾಕತ್ತೀನಿ. ಈಗ ಈ ರೀತಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು ರೀ. ಒಂದು ಸ್ವಲ್ಪ ಎಲ್ಲ ಫ್ರೈ ಆಗ್ಬೇಕು ರೀ ಅದು ಎಣ್ಣೆಯಾಗ. ಉಪ್ಪು ಹಾಕತ್ತೀನಿ ರೀ ಒಂದು ಚಮಚೆ. ಈಗ ಕುಸಿರೋ ಅಲಸಂದಿ ಕಾಳು ಒಂದು ಕಪ್ ಹಾಕೀನಿ ನೋಡಿರಿ. ಇದ್ರಾಗೆಲ್ಲ ಹಿಂಗೆ ಉಪ್ಪು ಖಾರ ಇರ್ತೈತೆ ರೀ. ಮಿಕ್ಸ್ ಮಾಡ್ಕೊಳತ್ತೀನಿ ರೀ. ಅನ್ನ ಹಾಕಾಕತ್ತೀನಿ ರೀ. ಸರಿ, ಹಂಗೆ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು ರೀ ಅನ್ನ ಹಾಕಿ. ಮ್ಯಾಲ ಉಳ್ಳಾಗಡ್ಡಿದ ಹೂವು ಹಾಕತ್ತೀನಿ ರೀ. ಹೂವು ಅಂದ್ರೆ ಅದ್ರ ಸೊಪ್ಪು.
ಇದನ್ನು ಹಾಕೋದ್ರಂದ್ರೆ ಬಾಯ ಟೇಸ್ಟ್ ಇರ್ತೈತೆ ರೀ. ಕೊತ್ತಂಬರಿ ಹಾಕಿದ್ದನ್ನು ಸ್ವಲ್ಪ ಈಗ ಎಲ್ಲ ಹಾಕಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು ರೀ. ತಿನ್ನುವಾಗಂತೂ ಭಾಳ ರುಚಿ ಹತ್ತೈತೆ ರೀ ಅದು. ಅಲಸಂದಿ ಕಾಳು ಬಾಯಾಗ ನಡಕ್ ನಡಕ್ ಸಿಗ್ತಾವೆ, ರ ರುಚಿಯಾಗಿರ್ತೈತೆ ರೀ. ನೋಡ್ರಿ ಈಗ ರೆಡಿ ಆತ್ರಿ. ತುಪ್ಪ ಹಾಕೊಂಡು ತಿನ್ನಬೇಕು, ಮಸ್ತ್ ಆಕೈತ್ರಿ, ಸೂಪರ್ ಆಗೈತಿ. ನಿಮಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you.